ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವಿಷಯದ ಬಗ್ಗೆ ನಿನ್ನೆ ನಾನು ಹಂಗೆ ಚಾನಲ್ನ ಕೆಲವೊಂದಿಷ್ಟು ಕಮೆಂಟ್ಸ್ಗಳನ್ನ ನೋಡ್ತಾ ಇದ್ದೆ. ಬಟ್ ಒಂದು ಕಮೆಂಟ್ ಬಂತು. ಆ ಕಮೆಂಟಲ್ಲಿ ಒಂದು ಕ್ವೆಶನ್ ಅಂದರೆ ಒಂದು ಇನ್ಫಾರ್ಮೇಷನ್ ರಿಲೇಟೆಡ್ ವಿಷಯ ಇತ್ತು ನನಗೆ ಹೇಳಿರುವಂತೆ. ಸರ್, ಈ ಬಾರಿಯ UPSC ಪೂರ್ವಭಾವಿ ಪರೀಕ್ಷೆಯ ಫಲಿತಾಂಶದಲ್ಲಿ ಸ್ಕ್ಯಾಮ್ ಆಗಿದೆಯಂತೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳಿದರು. ನನಗೂ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ ಅಲ್ಲಿವರೆಗೂ. ಸೊ ಅದಾದ ಮೇಲೆ ನಾನು ಆ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಒಂದಿಷ್ಟು ಸರ್ಚ್ ಮಾಡಿದೆ. ಆ್ಯಂಡ್ ಸರ್ಚ್ ಮಾಡಿದಾಗ ನನಗೆ ಗೊತ್ತಾದಂಥ ಕೆಲವೊಂದಿಷ್ಟು ಅಂಶಗಳು ಏನು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಮತ್ತು ನೀವು ಈ ವಿಷಯಕ್ಕೆ ಬಂದು ಇಷ್ಟು ದಿನ ಅಮರ್ KAS KPSC scam ಆಗ್ತಿದೆ, ಹಾಂ ಹಂಗೆ ಹಿಂಗೆ ಅಂತಿದ್ದೆ, ಈಗ ಹೋಗಿ UPSCಗೆ ಹೋಗಿದ್ದಾನೆ ಅಂತೆಲ್ಲ ಹೇಳೋಕ್ಕೆ ಹೋಗಬೇಡಿ. Because ಇದಾಗಿರೋಂಥ ವಿಷಯ ಏನು ಒಂದು ಕಾಕತಾಳೀಯ ಅನ್ನುವಂತೆ ಒಂದು ರೀತಿ ನಡೆದು ಹೋಗಿದೆ. ಸೊ ಅದಕ್ಕೆ ಅಲ್ಲಿ ಈಗ ಲಕ್ಷಾಂತರ ವಿದ್ಯಾರ್ಥಿಗಳು, not only ಸಾವಿರ, ಲಕ್ಷಾಂತರ ವಿದ್ಯಾರ್ಥಿಗಳು ಆಲ್ರೆಡಿ ಟ್ವಿಟರ್ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಪ್ರತಿಷ್ಠಿತ ಮೆಂಟರ್ಸ್ಗಳು, ತರಬೇತಿ ಕೇಂದ್ರಗಳು ಕೂಡ ಈ ವಿಷಯದ ಬಗ್ಗೆ ಧ್ವನಿ ಎತ್ತಾ ಇದೆ. ಡೌಟ್ ಇದ್ದರೆ ನೀವು ಯೂಟ್ಯೂಬಲ್ಲಿ ಕೂಡ ಹೋಗಿ ನೋಡ್ಬೋದು. ಆ್ಯಂಡ್ ಕೆಲವೊಂದಿಷ್ಟು ತೆಲುಗು TV ಚಾನಲ್ಸ್ಗಳು, ಎಸ್ಪೆಷಲಿ ಮೀಡಿಯಾಗಳು ಕೂಡ ಈ ಬಗ್ಗೆ ವಾಯ್ಸ್ ರೈಸ್ ಮಾಡಿದೆ. ಸೊ ಅದನ್ನು ನೋಡಿದೆ ನಾನು ಯಾಕೆ ಈ ವಿಷಯ ಆಗಿದೆ ಅನ್ನೋದ್ರ ಬಗ್ಗೆ ನಾನು ಕೂಡ ಯೂಟ್ಯೂಬಲ್ಲಿ ಕೆಲವೊಂದಿಷ್ಟು ವೀಡಿಯೋಗಳು ನೋಡಿದಾಗ ನನಗೆ ಗೊತ್ತಾಗಿದ್ದು ಏನಾಗಿದೆ ಅಂತಂದರೆ, ಈ ಬಾರಿಯ ಪೂರ್ವಭಾವಿ ಪರೀಕ್ಷೆಯ ಫಲಿತಾಂಶ ಏನು UPSC ಪ್ರಕಟ ಮಾಡಿದೆ, ಅದರಲ್ಲಿ ಒಂದಿಷ್ಟು ಅನುಮಾನ ಮೂಡಿಸುವ ರೀತಿಯಲ್ಲಿ ಫಲಿತಾಂಶ ಬಂದಿದೆ. ಕಾರಣ, ಈಗ ನಾವು ಪರೀಕ್ಷೆ ಬರೆದಾದ್ಮೇಲೆ ಬಂದ ತಕ್ಷಣ ಕೀ ಉತ್ತರಗಳನ್ನು ಕೋಚಿಂಗ್ ಸೆಂಟರ್ ವೇರಿಯಸ್ ಇನ್ಸ್ಟಿಟ್ಯೂಟ್ಗಳಿಂದ ನೋಡ್ಕೊಳ್ತೀವಿ. ನಮ್ಮ GS1 ಇಷ್ಟ ಆಗಿದೆ, CSAT ಇಷ್ಟ ಆಗಿದೆ, ನಾವು ಕ್ವಾಲಿಫೈ ಆಗ್ಬೋದು ಅನ್ನೋ ಒಂದು ಇದರಲ್ಲಿ ಇರ್ತೀವಿ. ಬಟ್ ಅಲ್ಲಿಗೂ UPSC ಅಧಿಕೃತವಾಗಿ ಬಿಡುವಂಥ ಕೀ ಉತ್ತರಗಳು ಒಂದು 5-6 ಅಂಕಗಳ ವ್ಯತ್ಯಾಸ ಇದ್ದೇ ಇರುತ್ತೆ, ಒಂದು 2-3 ಆದರೂ ಇರುತ್ತೆ. ಯಾಕಂತಂದರೆ UPSC ಅಧಿಕೃತವಾಗಿ ಕೀ ಉತ್ತರಗಳನ್ನು ಇಮಿಡಿಯೇಟಾಗಿ ಬಿಡಲ್ಲ, ಕಂಪ್ಲೀಟ್ ಎಲ್ಲ ಪ್ರೊಸೆಸ್ ಆದಮೇಲೆ ಬಿಡೋದವರು, ಎಲ್ಲ ಹೋಲ್ ಇಂಟರ್ವ್ಯೂ ಎಲ್ಲ ಆದಮೇಲೆ. ಸೊ ಇದು ಒಂದು ವಿಷಯದಲ್ಲಿ ಅಭ್ಯರ್ಥಿಗಳಿಗೆ ಸ್ವಲ್ಪ ಸಮಸ್ಯೆ ಎದುರಾಗ್ಬಿಡುತ್ತೆ. ಯಾಕಂತಂದರೆ ಇಮಿಡಿಯೇಟಾಗಿ ಕೀ ಉತ್ತರ ಬಂದರೆ ಅಧಿಕೃತ ಕೀ ಉತ್ತರಗಳು ಈಗ ನಾವು ನೋಡಿ ನಮ್ಮ KPSC standard ಹೆಂಗೆ ಇಮಿಡಿಯೇಟಾಗಿ ಕೀ ಉತ್ತರ ಬಿಟ್ಟು ಬಿಡ್ತಾರೆ. ಸೊ ಆ ರೀತಿ ಬಿಟ್ಟರೆ ನೋಡ್ಕೊಳ್ಬೋದು. ಆ್ಯಂಡ್ ಇನ್ನೊಂದು ಪರೀಕ್ಷೆ ಬಿಗಿ ಭದ್ರತೆ ವಿಷಯದಲ್ಲೂ ಕೂಡ UPSC ಸ್ವಲ್ಪ ಸಡಿಲತೆಯನ್ನು ಹೊಂದಿದೆ. ಅದು ಅಲ್ಟಿಮೇಟ್ಲಿ ನಾನು ಅಟೆಂಡ್ ಮಾಡಿದಾಗ ನೋಡಿರುವಂಥದ್ದು. ಬಟ್ ಅದರ ಜೊತೆ ಇನ್ನೊಂದು ಆಗಿರುವಂಥದ್ದು ಯಾಕೆ ಈ ಡೌಟ್ ಮೇನ್ಲಿ ಈಗ ಹುಟ್ಕೊಂಡಿರೋದು ಅಂತಂದರೆ, ನಾನು ಈಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಕೆಲವೊಂದಿಷ್ಟು ರಿಜಿಸ್ಟರ್ ನಂಬರ್ ಇರುವಂಥ ಸ್ಟೂಡೆಂಟ್ಸು ಅನುಕ್ರಮವಾಗಿ ಸೆಲೆಕ್ಟ್ ಆಗಿದ್ದಾರೆ. ಅಂದರೆ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಈಗ ಲಾಸ್ಟ್ 815, 816, 817 ಹಿಂಗೆ ಈ ರೀತಿ ಒಂದು ಕಡೆ ಆಗಿಲ್ಲ, ಆ ರೀತಿ ಒಂದು 4-5ಕ್ಕಿಂತ ಹೆಚ್ಚು ಕೇಂದ್ರಗಳಲ್ಲಿ ಅನುಕ್ರಮವಾಗಿ ಸೀರಿಯಲ್ ಪ್ರಕಾರ ಸೆಲೆಕ್ಷನ್ ಆಗಿದ್ದಾರೆ. ಸೊ ಇದು UPSC ಅಂತ ಪರೀಕ್ಷೆಯಲ್ಲಿ ಪಾಸಿಬಲ್ ಅಂತ ತುಂಬ ಜನ ಈಗ ಪ್ರಶ್ನೆ ಮಾಡ್ತಾ ಇರೋದು. ಆ್ಯಂಡ್ ಈ ರೀತಿ ಹೆಂಗೆ ಆಗೋದಕ್ಕೆ ಸಾಧ್ಯ, ಸೀರಿಯಲ್ ಪ್ರಕಾರ ಇವ್ರು ಹೆಂಗೆ ಆಯ್ಕೆ ಆದರು ಅಂತ ಕೇಳ್ತಾ ಇದ್ದಾರೆ. ಇದು ಕ್ವಶನ್. ಈ ಕ್ವಶನ್ ಮುಖ್ಯವಾಗಿ ಯಾಕಂದರೆ ಈಗ ಕೀ ಉತ್ತರಗಳಿಗೆ ಇಮಿಡಿಯೇಟಾಗಿ ಬಿಡಬೇಕು ಅಂತ ತುಂಬ ಜನ ಟ್ವಿಟ್ಟರ್ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಕೆಲವರು ಆಲ್ರೆಡಿ ಇದರ ಮುಂದುವರೆದ ಭಾಗವಾಗಿ ಸುಪ್ರೀಂ ಕೋರ್ಟ್ ಮೆಟ್ಲು ಹತ್ತಕ್ಕೂ ಕೂಡ ರೆಡಿ ಆಗಿಬಿಟ್ಟಿದ್ದಾರೆ. ಇಮಿಡಿಯೇಟಾಗಿ ನಮಗೆ ಕೀ ಉತ್ತರ ಬೇಕು, ಇಲ್ಲ ಕ್ಲಾರಿಫಿಕೇಷನ್ ಬೇಕು ಏನಾಗಿದೆ ಅಂತ. Because ಈ ರೀತಿ ಸೀರಿಯಲ್ ಪ್ರಕಾರ ಇವರು ಆಯ್ಕೆ ಆಗಿದ್ದಾರೆ. ಈಗ ಇದು not only ಸಣ್ಣ ಹುದ್ದೆಯ ಪರೀಕ್ಷೆ ಅಲ್ಲ, ಇಡೀ ದೇಶಾದ್ಯಂತ ಲಕ್ಷಾಂತರ ಅಭ್ಯರ್ಥಿಗಳು ತಮ್ಮ ಕನಸನ್ನು, ತಮ್ಮ 5-6 ವರ್ಷದ ಪರಿಶ್ರಮವನ್ನು, ಬಟ್ ಅಷ್ಟೇ ಪ್ರಾಮಾಣಿಕವಾಗಿ ಪರೀಕ್ಷೆ ಕೂಡ ನಡೆದಿದೆ. ಇಲ್ಲಿವರೆಗೂ UPSC ಮೇಲೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ, ಹಾಗಂತ ನಾವು ಅದು ಹೇಳೋದು ತಪ್ಪು. ಈ ವರ್ಷ ಅದೇನು ಕಾಕತಾಳೀಯ ಎಂಬುದು ಆಗಿದೆಯೋ ಅಥವಾ ಅದಕ್ಕೇನಾದ್ರು ಬೇರೆ ಕಾರಣ ಇದೆಯೋ ಏನು ಅನ್ನೋದನ್ನು UPSCನ ಸ್ಪಷ್ಟನೆ ಕೊಡುತ್ತೆ ಖಂಡಿತವಾಗಿ. ಈಗ ಆಲ್ರೆಡಿ ತುಂಬ ಜನ ಮೇಲ್ ಮಾಡಿದ್ದಾರೆ ಆ್ಯಂಡ್ ಇನ್ಸ್ಟಿಟ್ಯೂಟ್ ಅವರು ಕೂಡ ಮೇಲ್ಗಳು ಕಳಿಸಿದ್ದಾರೆ UPSCಗೆ, ಯಾಕೆ ಈ ರೀತಿ ಆಗಿದೆ, ಇದು ಸಮಸ್ಯೆಯಿಂದ ಅಭ್ಯರ್ಥಿಗಳಿಗೆ ಸ್ವಲ್ಪ ಗೊಂದಲಕ್ಕೀಡಾಗಿದ್ದಾರೆ ಅಂತ. ಈ ವರ್ಷ ಕಠಿಣತೆ ಇತ್ತು, ಸಿಸ್ಯಾಟ್ ಅಲ್ಟಿಮೇಟ್ಲಿ ಟಫ್ ಇರುತ್ತೆ, because ಅದೇ ಎಲಿಮಿನೇಟ್ ಮಾಡೋದು ನಮ್ಮನ್ನೆಲ್ಲ. ಬಟ್ ಈ ರೀತಿಯಾಗಿ ಈ ಒಂದು ಡೌಟು UPSC ಮೇಲೆ ಈ ಬಾರಿ ಅಭ್ಯರ್ಥಿಗಳು ಹಾಕಿದ್ದಾರೆ. ಸೊ ಅದರ ಜೊತೆ ಇದು ಕೀ ಉತ್ತರದ್ದು ಕೂಡ ಈಗ ಇತ್ತೀಚೆಗೆ ಮೀಟಿಂಗಲ್ಲಿ, UPSC ಮೀಟಿಂಗಲ್ಲಿ ಒಂದು ನಿರ್ಧಾರ ಆಗಿದೆಯಂತೆ, ಎಕ್ಸಾಮ್ ಆದ ತಕ್ಷಣ ಕೀ ಉತ್ತರ ಬಿಟ್ಟು ಬಿಡೋಣ ಅನ್ನೋದು. ಅದು ಒಳ್ಳೇದು. ಅದಾಗ್ಬಿಟ್ರೆ ಯಾವುದೇ ಡೌಟ್ಗಳು ಇರಲ್ಲ, ಕ್ಲಿಯರ್ ಆಗಿಬಿಡುತ್ತೆ, ಎಲ್ಲರಿಗೂ ಕೂಡ ಅಬ್ಜೆಕ್ಷನ್ ಆಗೋದಕ್ಕೂ ಟೈಮ್ ಇರುತ್ತೆ. ಸೊ ಇದೊಂದು ಆಗಬೇಕು. ಇನ್ನೊಂದು, ನಾವು UPSC ಬಗ್ಗೆ ಜಾಸ್ತಿ ಯಾಕೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತಂದರೆ, ಕಳೆದ ಬಾರಿ CSAT ವಿರುದ್ಧ ಹೋರಾಟ ನಡೀತು, ಸುಪ್ರೀಂ ಕೋರ್ಟ್ಗೂ ಕೂಡ ಹೋಯಿತು CSATಲ್ಲಿ ತೆಗಿಬೇಕು ಅಂತೇಳಿ. ಅವಾಗ ಕೂಡ ಕರ್ನಾಟಕದಿಂದ ಜಾಸ್ತಿ ಅಭ್ಯರ್ಥಿಗಳು ಪಾರ್ಟಿಸಿಪೇಟ್ ಮಾಡಲ್ಲ. Because ದೂರದ ಬೆಟ್ಟ ಕಣ್ಣಿಗೆ ನುಣಗೆ ಅನ್ನೋ ರೀತಿ ನಮಗೆ ಯಾಕೆ ಬೇಕು, ನಮ್ದು ಇಲ್ಲಿ KPSC ಯಾರಿದ್ದಾರೆ ಮೆಂಬರ್ಸು, ಇಲ್ಲೇನಾಗುತ್ತೆ, ನಾವು ಇದನ್ನು ನೋಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ನೀವು UPSCದು ಯಾಕೆ ನಾವು ಬರೆಯೋದೇ ಅಟೆಂಪ್ಟ್ ಕೊಡ್ತೀವೋ ಇಲ್ವೋ, ಈ ಮೈಂಡ್ಸೆಟ್ಟಲ್ಲಿ ಅಭ್ಯರ್ಥಿಗಳಿದ್ದಾರೆ. ಸೊ ಅದನ್ನು ಆ ಕಾರಣಕ್ಕೆ ನಮ್ಮ ಕಡೆಯಿಂದ ಜಾಸ್ತಿ ಕಾಂಪಿಟೇಷನ್ ಕೂಡ ಕೊಡಲ್ಲ, ಯಾವ ವಿಷಯಕ್ಕೆ ಜಾಸ್ತಿ ನಾವು ತಲೆನೂ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಅದೇ ಮೇನ್ ರೀಸನ್ UPSC ಯಾಕೆ ನಮ್ಮ ಸೌತ್ ಇಂಡಿಯನ್ ಸ್ಟೂಡೆಂಟ್ಸ್ ಜಾಸ್ತಿ ಆಯ್ಕೆ ಆಗಲ್ಲ ಅಂದರೆ, ನಾವು ಜಾಸ್ತಿ ಅದಕ್ಕೆ ಒತ್ತು ಕೊಡೋಕ್ಕೆ ಹೋಗಲ್ಲ. Because ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ನಾವು ಅಟೆಂಪ್ಟ್ ಕೊಡೋದಿದೆ ಕೊಡ್ತೀವಿ. ಈಗ ಪ್ರತಿ ಬಾರಿ ಏನೇ ಹೋರಾಟ ಆದರೂ ನಾರ್ತ್ ಇಂಡಿಯನ್ ಸ್ಟೂಡೆಂಟ್ಸ್ ಥರ ನಮ್ಮಲ್ಲಿ ಹೋರಾಟಗಳು ನಡೆಯಲ್ಲ. ಅದು ಒಂದು ನಮ್ಮಲ್ಲಿ ಇರುವಂಥ ಒಂದು ತಪ್ಪು. ಏನಂದರೆ, ನಾವು ಯಾವುದ್ರ ವಿರುದ್ಧನೂ ತುಂಬ ಏನು ಅಂತಂದರೆ ಪ್ರತಿಕ್ರಿಯೆ ಇಮಿಡಿಯೇಟಾಗಿ ಕೊಡಲ್ಲ, ನಾವು ಅದನ್ನು ಪ್ರತಿಭಟಿಸಲ್ಲ. ತಪ್ಪಾದರೂ ಕೂಡ ನಾವು ಒಪ್ಕೊಂಡ್ಬಿಡ್ತೀವಿ. ನೋಡಿ, KPS question ಪೇಪರಲ್ಲಿ ಎಷ್ಟು ಮಿಸ್ಟೇಕ್ ಏನಾರು ಈವನ್ UPSC ಈ ಥರ ಟ್ರಾನ್ಸ್ಲೇಷನ್ ಏನು ಮಿಸ್ಟೇಕ್ ಆಗಿ ಹಿಂದಿಯಲ್ಲಿ ಆ ಥರ ಬಂದಿದ್ದರೆ ಇಷ್ಟೊತ್ತಿಗೆ ಬೆಂಕಿ ಹಚ್ಬಿಡೋರು ಎಲ್ಲ ಸರಿ. ನಮ್ಮಲ್ಲಿ ಹಂಗೆ ಆಗಲ್ಲ, because ನಮ್ಮಲ್ಲಿ ಎಲ್ಲವನ್ನು ಸಹಿಸ್ಕೊಳ್ಳುವಂಥ ಕನ್ನಡಿಗರು ನಾವು ವಿಶಾಲ ಹೃದಯದವರು ಅಂತೇಳಿ ಇತಿಹಾಸದಿಂದಲೂ ಕೂಡ ಬಂದುಬಿಟ್ಟಿದೆ. ಸೊ ಅದೇ ಕಾರಣ. ನೋಡೋಣ, ಈ ವಿಷಯದ ಬಗ್ಗೆ ಪಾಪ ಈಗ ಅಬ್ಜೆಕ್ಷನ್ ಮಾಡಿದ್ದಾರೆ. ನಾವು ಅವರ ಒಂದು ಡೌಟ್, ಪಾಪ ಅವರಿಗೆ ಇರುವಂಥ ಸಂದೇಹವನ್ನು ಕ್ಲಿಯರ್ ಮಾಡ್ಕೊಳಕ್ಕೆ ಅವರು ಕೀ ಉತ್ತರ ಬಿಡಿ, ಇಲ್ಲ ಇದ್ರ ಬಗ್ಗೆ ಇಮಿಡಿಯೇಟಾಗಿ ರೆಸ್ಪಾನ್ಸ್ ಕೊಡಿ ಅಂತ ಈಗ ಆಲ್ರೆಡಿ UPSCಯ ಸೆಕ್ರೆಟರಿ ಆ್ಯಂಡ್ UPSC ಚೇರ್ಮನ್ಗೂ ಕೂಡ ಮನವಿ ಸಲ್ಲಿಸ್ತಾ ಇದ್ದಾರೆ. ಡೌಟ್ ಇದ್ದರೆ ನೀವು ಕೂಡ ಯೂಟ್ಯೂಬಲ್ಲಿ ಇದ್ರ ಬಗ್ಗೆ ಸರ್ಚ್ ಮಾಡಿ ನೋಡಿ. ಗೌರವ್ ಕೌಶಲ್ ಅಂತ ದೊಡ್ಡ ದೊಡ್ಡ ಮೆಂಟರ್ಸ್ಗಳು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಾ ಇದ್ದಾರೆ, UPSC ಒಂದಿಷ್ಟು ಪಾರದರ್ಶಕತೆ ಆಗಬೇಕು ಇನ್ನೂ ಅಂತ. ಬಟ್ ನೋಡೋಣ ಅದರ ಬಗ್ಗೆ ಹೆಚ್ಚಿಗೆ ನನಗೂ ಕೂಡ ಮಾಹಿತಿ ಇಲ್ಲ. ನಾನು ನಿನ್ನೆ ಇದ್ರ ಬಗ್ಗೆ ಯಾರೋ ಒಬ್ಬ ಅಭ್ಯರ್ಥಿ ಕಮೆಂಟ್ ಹಾಕಿದ್ದಕ್ಕೆ ನನಗೆ ಔಟ್ ಆಫ್ ಕ್ಯೂರಿಯಾಸಿಟಿ ನೋಡಿದೆ ಆ್ಯಂಡ್ ಆ ವಿಷಯದ ಬಗ್ಗೆ ಹಂಚ್ಕೊಳ್ಬೇಕು, ಯಾಕಂದರೆ ತುಂಬ ಜನ ಪರೀಕ್ಷೆ ಬರೆದಿರ್ತೀರ, ಆಮೇಲೆ ವಿಷಯದ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಿದೆ. ಅದನ್ನು ಬಿಟ್ಟು ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ದುರುದ್ದೇಶ ಏನೂ ಇಲ್ಲ. ಸೊ ಇಷ್ಟು ಮಾಹಿತಿ ಇದೆ. ಆ್ಯಂಡ್ ಯಾರು ಮುಂದಿನ ವರ್ಷದ ಪರೀಕ್ಷೆ ತಯಾರಿ ಮಾಡ್ತಾ ಇದ್ದೀರಾ, ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವರ್ಷ ಆಲ್ರೆಡಿ ಸೆಲೆಕ್ಟ್ ಆಗಿದ್ದೀರಾ, ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಬಟ್ ಈ ವಿಷಯದ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಜಸ್ಟ್ ಒಂದು ಮಾಹಿತಿ ಇರಲಿ ನಿಮಗೆ ಅಂತ ತಿಳಿಸಿದ್ದೀನಿ. ಧನ್ಯವಾದಗಳು.